Hi, hello guys, welcome back to my So hi guys, ಇವಾಗ ತಾನೇ ನಮ್ಮ ಅಕ್ಕ ಮತ್ತು Hi, hello guys, welcome back to my YouTube channel. Please do subscribe, share ಮಾಡಿ ಹಾಗೂ ಕಮೆಂಟ್ ಮಾಡಿ. ಏನು ಯೋಚನೆ ಮಾಡ್ತಿದ್ರೆ, ಏನಪ್ಪ ಹಿಂಗೆ ರೆಡಿ ಆಗಿದ್ದಾರೆ ಅಂತ. ಎಸ್, ಹೌದು, ನಾನು ಇವಾಗ ಆಚೆ ಹೋಗ್ತಾ ಇದ್ದೀನಿ. ಯಾರನ್ನ ಮೀಟ್ ಆಗ್ತಿದ್ದೀನಿ ಅಂತ ನಿಮಗೆ ಹೋಗ್ತಾ ಹೋಗ್ತಾ ತಿಳಿಸ್ತೀನಿ. ಬನ್ನಿ, until that stay tuned.
So guys, ಇವಾಗ ನಾನು ಆ್ಯಕ್ಚುಲಿ ಆಟೋ ಬುಕ್ ಮಾಡಿದ್ದೆ, ಬಂದಿದೆ. ಇವಾಗ ನಾನು ಹೋಗ್ಬೇಕು. ಇವಾಗ ನಾನು ಆ್ಯಕ್ಚುಲಿ ಹೋಗ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಗೈಸ್, ಇನ್ನೇನು ಜಸ್ಟ್ 5 ಮಿನಿಟ್ಸ್ ಇದೆ ತಲುಪಕ್ಕೆ. ಸೊ ಗೈಸ್, ನಾನು ಇವಾಗಷ್ಟೇ ರೀಚ್ ಆದೆ ಲಸ್ಸಿ ಬೆಸ್ಟ್ ಹೋಗಿ. ನಮ್ಮ ಕಸಿನ್ಗೋಸ್ಕರ ಕಾಯ್ತಾ ಇದ್ದೀನಿ. ಸೊ ಇವಾಗ ಅವ್ರು ಬರ್ತಾ ಇದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು.
ಸೊ ಹಾಯ್ ಗಾಯ್ಸ್, ಇವಾಗ ತಾನೇ ನಮ್ಮ ಅಕ್ಕ ಮತ್ತು ತಂಗಿ ಬಂದು, ಆ್ಯಕ್ಚುಲಿ ಇವರು ಅಕ್ಕ, ನನ್ನ ತಂಗಿ.
ಹಲೋ.
ಓಕೆ, ಇವಾಗ ಬನ್ನಿ ಹೋಗೋಣ. ಗಾಯ್ಸ್, ಇವಾಗ ತಾನೇ ಬಂದು ಒಳಗಡೆ. ಸೊ ಇವಾಗ ಮೆನ್ಯೂ ನೋಡ್ತಾ ಇದ್ದೀವಿ. ನಮ್ಮ ಕಾವ್ಯ ಮೇಡಮ್ ಅವರು ನೋಡ್ತಾ ಇದ್ದಾರೆ.
ಮೆನು ನೋಡ್ತಾ ಇದ್ದೀವಿ. Kusuma Achar ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you.
ಇವಾಗ ನಾವು ಆ್ಯಕ್ಚುಲಿ ಮೆನ್ಯೂ ನೋಡ್ತಾ ಇದ್ದೀವಿ, ಏನು ತೊಗೋಬೇಕು ಅಂತ. ಸೊ ನಾವು ಮೂರು ಜನ ಡಿಸ್ಕಸ್ ಮಾಡ್ತಾ ಇದ್ದೀವಿ, ನೀವು ನೋಡ್ತಾ ಇರ್ಬೋದು. ಗೈಸ್, ನಾನು ಇವಾಗ ಆರ್ಡರ್ ಮಾಡಿ ಕೊಟ್ಟು ಬರ್ತಾ ಇದ್ದೀನಿ. ಹಾಗೆ ಒಂದು ಚಿಕ್ಕದಾಗಿ ಸೆಲ್ಫಿ ಕ್ಯಾಪ್ಚರ್ ಮಾಡಿಕೊಂಡು ಇಲ್ಲಿ ನೋಡ್ತಾ ಇರ್ಬೋದು.
ಸೊ ಗೈಸ್, ಯಾರು ಅಂತ ಹೇಳಿದ್ರೆ ಇವ್ರು ಬಂದ್ಬಿಟ್ಟು ನಮ್ಮ ಚಿಕ್ಕಪ್ಪ ಮಗಳು ಲಾವಣ್ಯ ಅಂತ. ಈ ಕಡೆ ಇದ್ದಾರಲ್ಲ ಲೇಡಿ ಡಾನ್ ಕಾವ್ಯ, ನಮ್ಮ ಮಾವನ ಮಗಳು ಗೈಸ್.
ಸೊ ಗೈಸ್, ನಾವು ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು, ಹಾಗೆ ಸ್ವಲ್ಪ ಮಾತಾಡ್ಕೊಂಡು, ಹರಟೆ ಹೊಡ್ಕೊಂಡಿದ್ದು.
ಗೈಸ್, ಇವಾಗ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ನಾನು ನಮ್ಮ ಚಿಕ್ಕಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಇಲ್ಲೇ ಹತ್ರ, ಜಸ್ಟ್ 2 ಮಿನಿಟ್ಸ್ ಆಗುತ್ತೆ ಅಷ್ಟೇ. ಅಲ್ಲೋಗಿ ನಿಮ್ಗೆ ಸಿಗ್ತೀನಿ, ಬನ್ನಿ.
ಸೊ ಗೈಸ್, ನಾನು ಇವಾಗ ಜಸ್ಟ್ ರೀಚ್ ಆದವು ನಮ್ಮ ದೊಡ್ಡಮ್ಮ ಮನೆಗೆ. ನಮ್ಮ ದೊಡ್ಡಮ್ಮ ನೋಡ್ಬಿಟ್ಟು ಫುಲ್ ಶಾಕ್ ಆಗಿಬಿಟ್ಟಿದ್ದಾರೆ. ಆ್ಯಕ್ಚುಲಿ ದೊಡ್ಡಮ್ಮ ಆಗಬೇಕು, ಬಟ್ ನಾವು ಕರೆಯೋದು ಆಂಟಿ ಅಂತ ಕರಿತೀವಿ. ಆಂಟಿ ಫುಲ್ ಶಾಕಾಗಿ ನೋಡ್ತಾ ಇದ್ದಾರೆ, ಫೋನಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ.
ಕರ್ನಾಟಕ ಜನತೆಗೆ ನನ್ನ ನಮಸ್ಕಾರಗಳು ಅಂತ ಹೇಳಿ ಮಾತನ್ನು
ಹಾಯ್ ಮಾಡಿ ಆಂಟಿ ನನ್ನ ಚಾನೆಲ್ಗೆ. ಆಂಟಿಗೆ ಹಾಯ್ ಮಾಡಿ.
ಜನತೆಗೆ ನನ್ನ ನಮಸ್ಕಾರಗಳು.
ಅಂಕಲ್, ಹಾಯ್ ಹಾಯ್ ಮಾಡಿ. ಹಾಯ್ ಆಂಟಿ, ನೀವು ಮಾಡಿ. ಏನೋ ಹೇಳ್ತಿದಾರಲ್ಲ.
ಕತ್ತಿಗೆ ಮಂಗ ಚೆನ್ನಾಗಿ ಹಾಕಿ.
ಗೈಸ್, ಆ್ಯಕ್ಚುಲಿ ರೀಲ್ಸ್ ಮಾಡೋಕ್ಕೆ ನಮ್ಮ ಕಾವ್ಯ ಮೇಡಮ್ ರೆಡಿ ಆಗ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ತಲೆ ಮುಚ್ಕೋತವ್ರೆ.
ಲೈಕ್ ಮಾಡಿದ್ರೆ ವೈರಲ್, ಇಲ್ದಿದ್ರೆ ಫೀವರು.
ಇಲ್ಲಾಂದ್ರೆ?
ಸೊ ದಯವಿಟ್ಟು ಲೈಕ್ ಮಾಡಿ ಆ್ಯಂಡ್
ಇವರೇ ನಮ್ಮ ಕ್ಯಾಮ್ರಾಮ್ಯಾನ್ ಇವಾಗ.
ಕುಸುಮ.
ಏ ಇಲ್ಲ ಅಂಕಲ್, ಬರ್ತೀನಿ.
ಇದು ಬೆಳಿಗ್ಗೆ ಹೋಗ್ಬಿಟ್ಟೆ.
ಏ ಪರವಾಗಿಲ್ಲ, ಇಲ್ಲ ಪರವಾಗಿಲ್ಲ, ಪರವಾಗಿಲ್ಲ ಅಂಕಲ್.
ಇಲ್ಲ, ಬೆಳಿಗ್ಗೆ ಹೋಗ್ಬಿಟ್ಟೆ.
ಏ ಇಲ್ಲ ಇಲ್ಲ, ಪರವಾಗಿಲ್ಲ. ಇನ್ನೇನು ಅಂಕಲ್, ಅವತ್ತೆಲ್ಲ ಬಂದಿದ್ದೀನಿ, ದಿನ ಬರ್ತೇನೆ ಇರ್ತೀನಪ್ಪ, ಇನ್ನೇನು.
ಓ, ಬಂದು.
ಆಂಟಿ ಬರ್ತೀನಿ, ಇನ್ನೇನು ಆಟೋ ಬಂದು. ಏ ಇಲ್ಲ ಆಂಟಿ, ಪರವಾಗಿಲ್ಲ. ಇಲ್ಲಿ ಆಟೋ.
ಬೆಳಿಗ್ಗೆ ಹೋಗ್ಬೋದಾಯ್ತು.
ನಮ್ಮ ಅಣ್ಣ ಗೈಸ್, ನವೀನ್ ಅಣ್ಣ ಅಂತ, ಲಾವಣ್ಯ ಬ್ರದರ್. ನಮ್ಮ ದೊಡ್ಡಮ್ಮ. ತಕೊಳ್ಳಿ ಆಂಟಿ. ನೋಡಿ ಗೈಸ್, ನಮ್ಮ ಆಂಟಿ ಮಾಡ್ರಲ್ಲ ಅಂದ್ಬಿಟ್ರು ಬಂದು. ನೋಡಿ ಗೈಸ್, ಚೆನ್ನಾಗಿದೆ ಬಿಡಿ ಆಂಟಿ, ಆಲ್ವೇಸ್ ಸೂಪರ್. ಸರಿ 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 ಗೈಸ್, ನಾನು ಇವಾಗ ಆಟೋ ಬಂತು. ಸರಿ ಆಂಟಿ, ಬಾಯ್ ಬಾಯ್. ಬ್ಯಾಗ್ ಮರ್ತೋಗಿಬಿಟ್ಟೆ. ಬಾಯ್. ಹಲೋ ಬಂಗಾರಿ, ಹಾಯ್. ಬಾ ಬಾ, ನಡಿ ನಡಿ ಮೇಲೆ. ನಡಿ, ಸೈಡ್ ಬಾ. ಸೊ ಗೈಸ್, ನಾನು ಇವಾಗ ತಾನೇ ನಮ್ಮ ಮನೆಗೆ ರೀಚ್ ಆದೆ. ಸೊ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until that, keep waiting. Bye bye.